ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಆಮೇನ್. ಪ್ರಿಯರೇ, ದೇವರ ವಾಕ್ಯ ಸಜೀವವಾದುದು, ಸತ್ಯವಾದುದು, ಇಬ್ಬಾಯಿ ಕತ್ತಿಗಿಂತ ಹರಿತವಾದುದು. ಈ ವಾಕ್ಯವನ್ನು ಪವಿತ್ರಾತ್ಮರ ಪ್ರೇರಣೆಯಿಂದ ಬರೆದದ್ದಾಗಿದೆ. ಇದು ದೇವರ ವಾಕ್ಯವೇ. ಯಾಕಂದರೆ ನಾವು ಯೋಹಾನನ ಶುಭ ಸಂದೇಶದಲ್ಲಿ ನೋಡ್ತೇವೆ, ಆರಂಭದ ವಾಕ್ಯಗಳು 1ನೇ ಅಧ್ಯಾಯದಲ್ಲಿ, ಆ ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿ ಇತ್ತು, ವಾಕ್ಯವೇ ದೇವರವಾಗಿತ್ತು, ವಾಕ್ಯವು ಮನುಜರಾಗಿ ಈ ಧರೆಗೆ ಬಂದರು. ಆದ್ದರಿಂದ ಪ್ರಿಯರೇ, ಈ ವಾಕ್ಯ ದೇವರ ವಾಕ್ಯ, ಈ ವಾಕ್ಯ ದೇವರಾಗಿದ್ದಾರೆ, ಈ ವಾಕ್ಯ ಯೇಸು ಆಗಿದ್ದಾರೆ, ಈ ವಾಕ್ಯ ಪವಿತ್ರಾತ್ಮರ ಪ್ರೇರಣೆಯಿಂದ ಬರೆದದ್ದಾಗಿದೆ. ಅವರ ನೆರವಿಲ್ಲದೆ ಈ ವಾಕ್ಯವನ್ನು ಅರಿಯಲು, ಇದನ್ನು ಅರ್ಥ ಮಾಡಿಕೊಳ್ಳಲು, ಅದರ ನಮ್ಮ ಜೀವನದಲ್ಲಿ ಅದನ್ನು ಜೀವಿಸಲು ಅಸಾಧ್ಯ. ಆದ್ದರಿಂದ ಪವಿತ್ರಾತ್ಮರಲ್ಲಿ ನಾವು ಪ್ರಾರ್ಥಿಸೋಣ. ಪವಿತ್ರಾತ್ಮರೇ, ನಮ್ಮೊಡನೆ ನೀವು ಇದ್ದೀರಿ. ನಿಮ್ಮ ವಾಕ್ಯವನ್ನು, ಈ ವಾಕ್ಯ, ದೇವರ ವಾಕ್ಯವನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅದನ್ನು ನಮ್ಮ ಜೀವನದಲ್ಲಿ ಆ ವಾಕ್ಯವೇ ದೇವರ ಶಕ್ತಿಯಾಗಿದೆ. ಆದ್ದರಿಂದ ಆ ಶಕ್ತಿಯನ್ನು ನಾವು ನಮ್ಮ ಜೀವನದಲ್ಲಿ, ಆ ದೇವರ ವಾಕ್ಯದ ಶಕ್ತಿಯನ್ನು ನಮ್ಮ ಜೀವನದಲ್ಲಿ ಪ್ರತಿ ಕ್ಷಣಕ್ಕೂ ನಾವು ಅನುಭವಿಸಿ ಜೀವಿಸುವಂತೆ ನಮಗೆ ನೀವು ನೆರವು ಮಾಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ನಮ್ಮೊಡನೆ ಸದಾ ಇದ್ದು ಈ ದೇವರ ವಾಕ್ಯವನ್ನು ಅರಿಯಲು, ಅದನ್ನು ಜೀವಿಸಲು ನೀವು ಸದಾ ನಮಗೆ ನೆರವು ನೀಡುತ್ತಾ ಇದ್ದೀರಿ, ನೀಡಿದ್ದೀರಿ, ಇನ್ನು ಮುಂದೆಯೂ ನೀಡುವವರಾಗಿದ್ದೀರಿ. ಇದರಲ್ಲಿ ಯಾವುದೇ ಸಂಶಯವಿಲ್ಲ. ಆದ್ದರಿಂದ ಪವಿತ್ರಾತ್ಮರೇ, ನಿಮ್ಮನ್ನು ನಾವು ವಂದಿಸುತ್ತೇವೆ, ಆರಾಧಿಸುತ್ತೇವೆ, ಸ್ತುತಿಸುತ್ತೇವೆ, ಮಹಿಮೆ ಪಡಿಸುತ್ತೇವೆ. ನಮ್ಮೊಡನೆ ಇದ್ದುಕೊಂಡು ಈ ವಾಕ್ಯವನ್ನು ನಾವು ಧ್ಯಾನಿಸುತ್ತಿರುವಾಗ ನಮಗೆ ನಿರಂತರವಾಗಿ ನೀವು ಸಹಾಯ ಮಾಡಿದ್ದಕ್ಕಾಗಿ ನಿಮಗೆ ನಾವು ಸ್ತೋತ್ರವನ್ನು, ವಂದನೆಯನ್ನು ಸಲ್ಲಿಸುತ್ತೇವೆ.
ಪ್ರಿಯರೇ, ಸಂತ ಪೌಲನು ಫಿಲಿಪಿಯರಿಗೆ ಬರೆದ ಪತ್ರ, ಸಂತ ಪೌಲನು ಫಿಲಿಪಿಯರಿಗೆ ಬರೆದ ಪತ್ರ ಅಧ್ಯಾಯ 4, ಅಧ್ಯಾಯ 4 ವಚನಗಳು 4ರಿಂದ ನಾವು ಓದೋಣ. ಸಂತ ಪೌಲನು ಫಿಲಿಪಿಯರಿಗೆ ಬರೆದ ಪತ್ರ ಅಧ್ಯಾಯ 4 ವಚನಗಳು 4ರಿಂದ ನಾವು ಓದೋಣ. ಪ್ರಭುವಿನಲ್ಲಿ ನೀವು ಸತತವೂ ಆನಂದಿಸಿರಿ. ಆನಂದಿಸಬೇಕೆಂದು ಮತ್ತೆ ಒತ್ತಿ ಹೇಳುತ್ತೇನೆ. ನಿಮ್ಮ ಸಹನೆ ಸಹಾನುಭೂತಿ ಸರ್ವರಿಗೂ ತಿಳಿದಿರಲಿ. ಪ್ರಭುವಿನ ಪುನರಾಗಮನ ಸಮೀಪಿಸಿದೆ. ಯಾವ ವಿಷಯದಲ್ಲೂ ಚಿಂತಿಸದೆ ನಿಮ್ಮ ಅಗತ್ಯಗಳಿಗಾಗಿ ದೇವರಲ್ಲಿ ಪ್ರಾರ್ಥಿಸಿರಿ. ಪ್ರಾರ್ಥಿಸುವಾಗಲೆಲ್ಲ ನಿಮ್ಮಲ್ಲಿ ಕೃತಜ್ಞತಾ ಭಾವ ಇರಲಿ. ಆಗ ಮನುಷ್ಯ ಗ್ರಹಿಕೆಗೂ ಮೀರಿದ ದೈವ ಶಾಂತಿಯು ನಿಮ್ಮ ರನ್ಮನಗಳನ್ನು ಕ್ರಿಸ್ತ ಯೇಸುವಿನ ಅನ್ಯೋನ್ಯತೆಯಲ್ಲಿ ಸುರಕ್ಷಿತವಾಗಿ ಕಾಪಾಡುವುದು. ಪ್ರಿಯರೇ, ಇಲ್ಲಿ ಸಂತ ಪೌಲರು ಒತ್ತಿ ಹೇಳ್ತಾ ಇದ್ದಾರೆ, ಪ್ರಭುವಿನಲ್ಲಿ ನೀವು ಸತತವೂ ಆನಂದಿಸಿರಿ. ಪ್ರಭು ಯೇಸು ಕ್ರಿಸ್ತರಲ್ಲಿ ಸತತವೂ ಆನಂದಿಸಿರಿ. ಯಾಕೆಂದರೆ ಪ್ರಭು ಯೇಸುವನ್ನು ಯಾರು ಧ್ಯಾನಿಸುತ್ತಾನೋ ಅವರ ಹೆಸರು ಯಾರ ಬಾಯಿಂದ ಬರ್ತದೋ ಅದೇ ಒಂದು ಅತಿ ದೊಡ್ಡ ಆಶೀರ್ವಾದ ಆತನಿಗೆ. ಯಾಕೆಂದರೆ ತಂದೆ ದೇವರು ಸಕಲ ವಿಧವಾದ ಆಧ್ಯಾತ್ಮಿಕ ಆಶೀರ್ವಾದಗಳನ್ನು ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ನಮ್ಮ ಮೇಲೆ ಧಾರಾಳವಾಗಿ ಸುರಿಸಿದ್ದಾರೆ. ಸಕಲ ವಿಧವಾದ, ಅದೇ ಎಫೆಸದವರಿಗೆ ಬರೆದ ಪತ್ರದಲ್ಲಿ ನಾವು ನೋಡ್ತೇವೆ, 1ನೇ ಅಧ್ಯಾಯ 3ನೇ ವಾಕ್ಯ 4ನೇ ವಾಕ್ಯದಲ್ಲಿ ಅಲ್ಲಿ ಸ್ಪಷ್ಟವಾಗಿ ಲಿಖಿತವಾಗಿದೆ. ದೇವರು, ತಂದೆ ದೇವರು, ಇಲ್ಲಿ ನೋಡಿ ನಾನು ಓದಿ ಹೇಳ್ತೇನೆ ಬೇಕಾದ್ರೆ, ನಮ್ಮ ಪ್ರಭು ಯೇಸು ಕ್ರಿಸ್ತರ ಪಿತನಾದ ದೇವರಿಗೆ ಸ್ತುತಿ ಸಲ್ಲಲಿ. ಎಫೆಸಿಯರವರಿಗೆ ಬರೆದ ಪತ್ರ 1ನೇ ಅಧ್ಯಾಯ 3ರಿಂದ ಬರೆದಿದೆ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಪಿತನಾದ ದೇವರಿಗೆ ಸ್ತುತಿ ಸಲ್ಲಲಿ. ಪಿತದೇವರು ಸ್ವರ್ಗಲೋಕದಿಂದ ಎಲ್ಲ ಬಗೆಯ ಆಧ್ಯಾತ್ಮಿಕ ಆಶೀರ್ವಾದಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ನಮಗೆ ಅನುಗ್ರಹಿಸಿದ್ದಾರೆ. ಅನುಗ್ರಹಿಸುತ್ತಾರೆ ಅಲ್ಲ, ಅನುಗ್ರಹಿಸಬಹುದಲ್ಲ, ಅನುಗ್ರಹಿಸುವವರಿದ್ದಾರೆ, ಇಲ್ಲ, ಅನುಗ್ರಹಿಸಿದ್ದಾರೆ. ಅದರಿಂದ ಸಕಲ ವಿಧವಾದ ಆಧ್ಯಾತ್ಮಿಕ ಆಶೀರ್ವಾದಗಳನ್ನು ಯೇಸು ಕ್ರಿಸ್ತರ ಮುಖಾಂತರ ತಂದೆ ದೇವರು ನಮಗೆ ಅನುಗ್ರಹಿಸಿದ್ದಾರೆ. ಅದು ಇರ್ಬೋದು ಆರೋಗ್ಯ, ಅದು ಇರ್ಬೋದು ಪಾಪದಿಂದ ಬಿಡುಗಡೆ, ಅದು ಇರ್ಬೋದು ಶಾಪದಿಂದ ಬಿಡುಗಡೆ ಇರ್ಬೋದಲ್ಲ, ಅದೇ ವಿಷಯ, ಶಾಪದಿಂದ ಬಿಡುಗಡೆ, ಪಾಪದಿಂದ ಬಿಡುಗಡೆ, ಅನಾರೋಗ್ಯದಿಂದ ಬಿಡುಗಡೆ, ಬಡತನದಿಂದ ಬಿಡುಗಡೆ, ಅದೇ ರೀತಿ ದುರಾತ್ಮನಿಂದ ಬಿಡುಗಡೆ, ಮರಣದಿಂದ ಬಿಡುಗಡೆ, ಅದೇ ಎಲ್ಲ ಕೆಟ್ಟತನದಿಂದ ಬಿಡುಗಡೆ ಕೊಟ್ಟು ಏನು ಒಳ್ಳೆಯದಿದೆ ಅದೆಲ್ಲವನ್ನು ಯೇಸುಕ್ರಿಸ್ತರ ಮುಖಾಂತರ ದೇವರು ನಮಗೆ ಅನುಗ್ರಹಿಸಿದ್ದಾರೆ. ಅದೆಲ್ಲವೂ ನಮ್ಮ ಆತ್ಮದಲ್ಲಿವೆ. ಅವು ನಮ್ಮ ಆತ್ಮದಲ್ಲಿ ಅವು ತುಂಬಿಕೊಂಡಿವೆ ಈ ಆಶೀರ್ವಾದಗಳು. ಅದನ್ನು ನಾವು ಯಾವಾಗಲೂ ನೆನಪಿಡಬೇಕು. ಯಾವಾಗ ಆ ಆಶೀರ್ವಾದವನ್ನು ನಾನು ನನ್ನ ಬಾಯಿಂದ ನುಡಿದು, ದೇವರೇ ನೀವು ನನಗೆ ಸಕಲ ವಿಧವಾದ ಆಧ್ಯಾತ್ಮಿಕ ಆಶೀರ್ವಾದಗಳಿಂದ ಯೇಸು ಕ್ರಿಸ್ತರ ಮುಖಾಂತರ ತುಂಬಿದಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸ್ತೇನೆ ಅಂತ ಹೇಳ್ತೇನೋ ಆ ಆಶೀರ್ವಾದಗಳು. ಮತ್ತು ಯಾವುದು ಆಶೀರ್ವಾದ ನನಗೆ ಅನುಭವಿಸಲು ಬೇಕು ಯಾವ ಗಳಿಗೆಯಲ್ಲಿ, ಅದನ್ನು ಯಾವಾಗ ನಾನು ಬಾಯಿಂದ ನಿವೇದಿಸುತ್ತೇನೋ ಅದನ್ನು ನಾನು ಆ ಕ್ಷಣದಲ್ಲೇ ಅಲ್ಲಿ ಅನುಭವಿಸ್ತೇನೆ. ಇರ್ಬೋದು, ಒಬ್ಬನು ಅನಾರೋಗ್ಯದಿಂದ ಇದ್ದವನು ಹೇಳಬೇಕು, ಏನು ಆಶೀರ್ವಾದ? ಯೇಸು ಕ್ರಿಸ್ತರು ನಮ್ಮನ್ನು ಅವರ ಗಾಯಗಳಿಂದ ಗುಣಪಡಿಸಿದ್ದಾರೆ. 1 ಪೇತ್ರ 2ನೇ ಅಧ್ಯಾಯ 24. ಅವನು ಅನಾರೋಗ್ಯದಿಂದ ಇದ್ದವನು, ಕಾಯಿಲೆಯಿಂದ ನರಳಾಡುವವನು, ಇವನು ಬದುಕುವುದೇ ಕಷ್ಟ ಅಂತ ಇವನ ಬಗ್ಗೆ ಹೇಳಿದ್ದಿದ್ರು ಕೂಡ ಇಂಥ ಕಾಯಿಲೆಗೆ ಔಷಧಿನೇ ಇಲ್ಲ, ಇಂಥ ಕಾಯಿಲೆ ಇದ್ದವರು ಈ ಸ್ಟೇಜಿಗೆ ಬಂದು ಮುಟ್ಟಿದವರು ಬದುಕುವುದು ಬಹಳ ಕಷ್ಟ, ಬದುಕುವುದು 5% ಕೂಡ 5% ಶೇಕಡ ಕೂಡ ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರು ಕೂಡ ಆರೋಗ್ಯ ಎಂಬ ಒಂದು ಆಶೀರ್ವಾದವನ್ನು ಯೇಸು ಕ್ರಿಸ್ತರ ಮುಖಾಂತರ ದೇವರು ನಮಗೆ ದಯಪಾಲಿಸಿದ್ದಾರೆ. ಅದೇ 1 ಪೇತ್ರ 2ನೇ ಅಧ್ಯಾಯ 24ರಲ್ಲಿ ಬರೆದಿದೆ, ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಅಥವಾ ಸತ್ಯಕ್ಕೋಸ್ಕರ ಜೀವಿಸುವಂತೆ ಕ್ರಿಸ್ತ ಯೇಸು ನಮ್ಮ ಪಾಪಗಳನ್ನೆಲ್ಲ ತಮ್ಮ ಮೇಲೆ ಹೊತ್ತುಕೊಂಡು ಶಿಲುಬೆಯ ಮರವನ್ನೇರಿದರು. ಅವರ ಬಾಸುಂಡೆಗಳಿಂದ ಅವರ ಗಾಯಗಳಿಂದ ನಮಗೆ ಗುಣ ಆಯಿತು, ಗುಣ ಆಯಿತು. ಇದು ಒಂದು ಔಷಧಿ, ಇದು ಒಂದು ರಿಪೋರ್ಟ್ ದೇವರು ನಮಗೆ ಬಗ್ಗೆ ಕೊಟ್ಟದ್ದು. ಯಾವುದೇ ರೀತಿಯ ರಿಪೋರ್ಟ್ ಈ ಲೋಕದಲ್ಲಿ ನಮಗೆ ಸಿಗ್ಬೋದು ನಮ್ಮ ಆರೋಗ್ಯದ ಬಗ್ಗೆ ಕೆಲವೊಮ್ಮೆ. ಆದರೆ ಇಲ್ಲಿ ಒಂದು ರಿಪೋರ್ಟ್ ಕೊಟ್ಟಿದೆ ಪ್ರಿಯರೇ, ಪೇತ್ರನ ಮೊದಲನೇ ಪತ್ರ 2:24. ಅದನ್ನು ಯಾರೇ ಇರಲಿ, ಯೇಸು ಹೌದು, ಯೇಸುವ ನಾಮದಲ್ಲಿ ವಿಶ್ವಾಸ ಇಟ್ಟು ಈ ಒಂದು ವಾಕ್ಯದಲ್ಲಿ, ಇದು ಸತ್ಯ ವಾಕ್ಯದಲ್ಲಿ, ಇದು ಜೀವಂತ ವಾಕ್ಯದಲ್ಲಿ, ಇದು ದೇವರ ವಾಕ್ಯದಲ್ಲಿ ವಿಶ್ವಾಸ ಇಟ್ಟು ಆ ವಾಕ್ಯವನ್ನು ಬಾಯಿಂದ ನುಡಿತಾನೋ, ಹೃದಯದಿಂದ ವಿಶ್ವಾಸಿಸಿ ಬಾಯಿಂದ ನುಡಿತಾನೋ, ಅವನು ಯಾರೇ ಆಗಿರಲಿ, ಅವನು ಆ ಆರೋಗ್ಯವನ್ನು ಆ ಕ್ಷಣದಲ್ಲಿ, ಅಂದರೆ ಈ ಶರೀರದ ಕಣ್ಣುಗಳಿಗೆ ಅದು ಆ ಕ್ಷಣದಲ್ಲಿ ಬಂದಂತೆ ಕಾಣದಿದ್ದರೂ ಪ್ರಿಯರೇ, ಅದು ಆತ್ಮದಲ್ಲಿ ನಡೆದು ಹೋಯಿತು. ಯಾವ ರೀತಿ ಒಂದು ಬೀಜವನ್ನು ನಾವು ಬಿತ್ತಿದಾಗ ತಕ್ಷಣ ನಮಗೆ ಫಲ ಸಿಗುವುದಿಲ್ವೋ, ಅದೇ ರೀತಿ ದೇವರ ವಾಕ್ಯ ಎಂಬ ಬೀಜವನ್ನು ಬಿತ್ತಿದಾಗ ಅದೇ ಕ್ಷಣ ನನಗೆ ಫಲ ಸಿಗಬೇಕಂತ ಇಲ್ಲ, ಫಲ ಅಲ್ಲಿ ಸಿಕ್ಕಿ ಆಗಿದೆ. ನಾನು ಪ್ರಾರ್ಥನೆ ಮಾಡುವುದರಿಂದ ಅಲ್ಲ, ನನ್ನ ಈ ವಾಕ್ಯದ ಮೇಲೆ ವಾಕ್ಯವನ್ನು ನುಡಿಯುವುದರಿಂದ ಅಲ್ಲ, ಇದು 2000 ವರ್ಷಗಳ ಹಿಂದೆ ನಡೆದು ಹೋದ ವಿಷಯ. ಈಗ ನಾನು ಅದನ್ನು ಆ ವಾಕ್ಯವನ್ನು ವಿಶ್ವಾಸಿಸಿ ಬಾಯಿಂದ ನುಡಿಯುವುದು, ದೇವರಿಗೆ ಸ್ತೋತ್ರ ಸಲ್ಲಿಸುವುದು. ಯೇಸುವೇ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದಕ್ಕಾಗಿ ನಿಮಗೆ ಸ್ತೋತ್ರ. ಆವಾಗ ಅಲ್ಲಿ ಕಾರ್ಯ ನಡೆದೋಯ್ತು. ಕಾಣಲಿಕ್ಕೆ ಸ್ವಲ್ಪ ಸಮಯ ತಾಗ್ತದೆ, ಯಾಕೆ ಶರೀರದ ಕಣ್ಣುಗಳಿಂದ. ಯಾವ ರೀತಿ ಆ ಅಂಜೂರದ ಮರಕ್ಕೆ ದೇವರು ಯೇಸು ಕ್ರಿಸ್ತರು ಶಪಿಸಿದಾಗ ಅದು ಬೇರು ಸಮೇತ ಸತ್ತು ಹೋಗಿತ್ತು. ಶಿಷ್ಯರು ಮರುದಿನ ಅದನ್ನು ನೋಡಿದರು. ಇದನ್ನು ಕಂಡ ಪೇತ್ರ ಕೇಳ್ತಾರೆ, ನೋಡಿ ನೀವು ಶಪಿಸಿದ ಅಂಜೂರದ ಮರ ಬೇರು ಸಮೇತ ಸತ್ತು ಹೋಗಿದೆ. ಯೇಸು ಹೇಳ್ತಾರೆ ಪೇತ್ರನಿಗೆ, ದೇವರಲ್ಲಿ ವಿಶ್ವಾಸವಿಡಿ, ದೇವರಲ್ಲಿ ವಿಶ್ವಾಸವಿಡಿ. ಯಾರೂ ಕೂಡ ಈ ಬೆಟ್ಟಕ್ಕೆ ಇಲ್ಲಿಂದ ಬಿಟ್ಟು ತೊಲಗಿ ಸಮುದ್ರಕ್ಕೆ ಹೋಗಿ ಬೀಳು ಎಂದು ಹೃದಯದಲ್ಲಿ, ಅಂದರೆ ತನ್ನ ಅಂತರಾತ್ಮದಲ್ಲಿ ವಿಶ್ವಾಸ, ನನ್ನ ಸಂಶಯ ಪಡದೆ ವಿಶ್ವಾಸಿಸಿ ಈ ವಾಕ್ಯ ಇದನ್ನು ನುಡಿತಾನೋ ಅದು ಅವನು ನುಡಿದಂತೆ ನಡೆಯುವುದು. ಅಂದರೆ ಪ್ರತಿಯೊಂದು ವಿಷಯ ಅದೇ ರೀತಿ ಪ್ರಿಯರೇ, ಯೇಸು ಕ್ರಿಸ್ತರ ನಾಮದಲ್ಲಿ ನಾವು ಯಾವುದನ್ನು ಕೆಟ್ಟದನ್ನು ನಮ್ಮಿಂದ ಆ ದುರಾತ್ಮನನ್ನು ಯೇಸು ಕ್ರಿಸ್ತರ ನಾಮದಲ್ಲಿ ಓಡಿಸಿದಾಗ, ಇರ್ಬೋದು ಕಾಯಿಲೆಯ ದುರಾತ್ಮ, ಬಡತನದ ದುರಾತ್ಮ, ಶಾಪತಾಪಗಳ ದುರಾತ್ಮ, ಎಲ್ಲವನ್ನೂ ಯೇಸು ಕ್ರಿಸ್ತರು ತಮ್ಮ ಮೇಲೆ ಹೊತ್ತುಕೊಂಡು ನಮಗೆ ಬಿಡುಗಡೆ ಕೊಟ್ಟಿದ್ದಾರೆ. ಕೊಟ್ಟಿದ್ದನ್ನು ಬೈಬಲ್ನಲ್ಲಿ ಬರೆದಿದೆ, ನಾನು ಹೇಳ್ತಾ ಇಲ್ಲ. ಪ್ರತಿಯೊಂದು ವಿಷಯವನ್ನು ನಾನು ಆ ವಿಶ್ವಾಸದಿಂದಲೇ ಆ ವಾಕ್ಯವನ್ನು ನುಡಿದಾಗ ಅಲ್ಲಿ ಅದೆಲ್ಲವೂ ಅಲ್ಲಿ ನೆರವೇರಿದ್ದನ್ನು ನಾವು ಕಾಣಲಿಕ್ಕೆ ಸಾಧ್ಯ. ಆದ್ದರಿಂದ ಪ್ರಭು ಯೇಸು ಕ್ರಿಸ್ತರಲ್ಲಿ ನಾವು ಯಾವಾಗಲೂ ಸತತವೂ ಆನಂದಿಸಬೇಕು. ಯಾಕೆಂದರೆ ಅವರ ಮುಖಾಂತರವೇ ದೇವರು ಎಲ್ಲವನ್ನು ನಮಗೆ ಅನುಗ್ರಹಿಸಿದ್ದಾರೆ. ನಮ್ಮ ಆತ್ಮದಲ್ಲಿ ಅವು ತುಂಬಿಕೊಂಡಿವೆ, ಆತ್ಮದಲ್ಲಿ ತುಂಬಿಕೊಂಡಿವೆ. ಆದ್ದರಿಂದ ನಾನು ಅದನ್ನು ವಿಶ್ವಾಸಿಸಿ ಬಾಯಿಂದ ನುಡಿದಾಗ ನಾನು ಅದನ್ನು ನನ್ನ ಜೀವನದಲ್ಲಿ ನಾನು ಅನುಭವಿಸಲು ಸಾಧ್ಯ. ಪ್ರಿಯರೇ, ವಾಕ್ಯವನ್ನು ನಾವು ಮುಂದುವರಿಸುವುದಾದರೆ, ಪ್ರಭುವಿನಲ್ಲಿ ನೀವು ಸತತವು ಆನಂದಿಸಿರಿ, ಆನಂದಿಸಬೇಕೆಂದು ಮತ್ತೆ ಒತ್ತಿ ಹೇಳುತ್ತೇನೆ. ನಿಮ್ಮ ಸಹನೆ ಸಹಾನುಭೂತಿ ಸರ್ವರಿಗೂ ತಿಳಿದಿರಲಿ. ಪ್ರಭುವಿನ ಪುನರಾಗಮನ ಸಮೀಪಿಸಿದೆ. ಯಾವ ವಿಷಯದಲ್ಲೂ ಚಿಂತಿಸದೆ ನಿಮ್ಮ ಅಗತ್ಯಗಳಿಗಾಗಿ ದೇವರಲ್ಲಿ ಪ್ರಾರ್ಥಿಸಿರಿ. ಪ್ರಾರ್ಥಿಸುವಾಗಲೆಲ್ಲ ನಿಮ್ಮಲ್ಲಿ ಕೃತಜ್ಞತಾ ಭಾವ ಇರಲಿ. ಇಲ್ಲಿ ಅದಕ್ಕೆ ನಾನು ಹೇಳಿದೆ, ನಿಮ್ಮ ಸಹನೆ ಸಹಾನುಭೂತಿ ಸರ್ವರಿಗೂ ತಿಳಿದಿರಲಿ. ಸಹನೆ ನಮಗೆ ಬೇಕು. ದೇವರ ವಾಕ್ಯ ನಾವು ನುಡಿತೇವೆ, ತಕ್ಷಣ ಅದನ್ನು ನೋಡಬೇಕಂತಲ್ಲ. ನನಗೆ ಇದು ನೆರವೇರಿದೆ ಎಂಬ ವಿಶ್ವಾಸ ನನಗೆ ಇದೆ. ಕಾಣಲಿಕ್ಕೆ ಈಗ ಸಿಗಲಿಲ್ಲ, ತೊಂದರೆ ಇಲ್ಲ, ನಾನು ಅದು ನೆರವೇರಿದೆ ನನ್ನಲ್ಲಿ. ಆ ನೆರವೇರಿದ್ದನ್ನು ನಾನು ಬಿತ್ತನೆ ಮಾಡಿದ ಹಾಗೆ ಆ ದೇವರ ವಾಕ್ಯ ಎಂಬ ಬೀಜವನ್ನು ಈಗ ಬಿತ್ತನೆ ಮಾಡಿದೆ, ಫಲ ನನಗೆ ಸಿಕ್ಕಿ ಆಗಿದೆ. ಈಗ ಆ ಫಲ ಅದರಲ್ಲಿ ಸಿಕ್ಕಿ ಆಗಿದೆ ಅಂದರೆ ಹೇಗೆ ನಾವು ಒಂದು ಬೀಜವನ್ನು ಬಿತ್ತಿದಾಗ ಫಲ ಸಿಗುವಾಗ ಸ್ವಲ್ಪ ಸಮಯ ಆಗ್ತದೋ, ಅದೇ ರೀತಿ ಆ ಕೆಲಸ, ಆ ಫಲ ಕೂಡ ಆ ಬೀಜದ ಒಳಗೇನೇ ಇದೆ.
ಒಂದು ಬೆಂಡೆಕಾಯಿ ಬೀಜ ಬಿತ್ತಿದ್ರೆ ಆ ಒಂದು ಬೀಜದಲ್ಲಿ ಎಷ್ಟೋ ಬೆಂಡೆಕಾಯಿ ಆಗುವಂತಹ ವಿಷಯ ಆ ಒಂದು ಬೀಜದ ಒಳಗೆ ಇದೆ. ಮತ್ತು ಆ ಬೆಂಡೆಕಾಯಿಯ ಬೀಜವನ್ನು ತೆಗೆದು ನಾವು ಪುನಃ ಬಿತ್ತಿದಾಗ ಬೆಂಡೆಕಾಯಿ ಒಂದು ದೊಡ್ಡ ತೋಟವನ್ನೇ ಮಾಡ್ಬೋದು. ಅದು ಮುಂದುವರಿಸಿದಾಗ ಪ್ರಿಯರೇ, ಅದು ಎಲ್ಲಿಗೆ ಮುಟ್ಟುವುದು ಅಂತ ನಮಗೆ ತಿಳಿದಿದೆ. ಬೀಜ ಒಂದು, ಆ ಒಂದು ಬೀಜದೊಳಗಿರುವ ಆ ಶಕ್ತಿ. ಅದೇ ರೀತಿ ದೇವರ ವಾಕ್ಯ ನಾನು ಬಿತ್ತನೆ ಮಾಡಿದೆ, ಅದರಲ್ಲಿ ಆ ಶಕ್ತಿ ಇದೆ. ಅಂದರೆ ಆ ವಾಕ್ಯದಲ್ಲಿ ವಿಶ್ವಾಸಿಸಿ ನಾನು ಅದನ್ನು ಬಿತ್ತನೆ ಮಾಡಿದೆ, ಅಂದರೆ ಬಾಯಿಂದ ನುಡಿದೆ. ಬಾಯಿಂದ ನುಡಿಯುವುದು ಬಹಳ ಮುಖ್ಯ. ಬೀಜ ಬಿತ್ತನೆ ಮಾಡದೇ ಇದ್ದರೆ, ಶೋಕೇಸ್ನಲ್ಲಿ ಇಟ್ಟರೆ, ಬುಟ್ಟಿಯಲ್ಲಿ ಇಟ್ಟರೆ ಎಷ್ಟೇ ಒಳ್ಳೆ ಬೀಜ ಆಗಿರ್ಬೋದು, ಅದು ಮೊಳೆತು ಗಿಡವಾಗಿ ಅದು ನಮಗೆ ಫಲ ಕೊಡಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ದೇವರ ವಾಕ್ಯ ಅದನ್ನು ನಾವು ಬಾಯಿಂದ ನಿವೇದಿಸುವುದು ಬಹಳ ಮುಖ್ಯ. ಅದಕ್ಕೆ ರೋಮನರಿಗೆ ಬರೆದ ಪತ್ರ 10ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ ಏನೋ ಬರೆದಿದೆ, ಬಾಯಿಂದ ಹೃದಯದಿಂದ ವಿಶ್ವಾಸಿಸುವುದರ ಮುಖಾಂತರ, ಬಾಯಿಂದ ನಿವೇದಿಸುವುದರ ಮುಖಾಂತರ ನಿಮಗೆ ರಕ್ಷಣೆಯನ್ನು ನೀನು ಪಡೆಯುತ್ತೀ ಅಂತ. ಅಂದರೆ ಪ್ರಭು ಯೇಸು ಕ್ರಿಸ್ತರೇ ಅದರಲ್ಲಿ ನಿನಗೆ ಇರುವ ವಿಶ್ವಾಸವನ್ನು ನೀನು ಬಾಯಿಂದ ನಿವೇದಿಸಬೇಕು, ಹೃದಯದಿಂದ ವಿಶ್ವಾಸಿಸಬೇಕು. ಇದು ಬಹಳ ಮುಖ್ಯ. ಯಾವ ವಿಷಯದಲ್ಲೂ ಅಂದರೆ ಪ್ರಭುವಿನ ಪುನರಾಗಮನ ಸಮೀಪಿಸಿದೆ ಅಂತೆ. ನಾವು ಆಗಮನ ಕಾಲದಲ್ಲಿದ್ದೇವೆ. ಯೇಸು ಕ್ರಿಸ್ತರು ಅವರ ಆಗಮನ ಸಮೀಪಿಸಿದೆ ಅಂತ ಬರೆದಿದೆ ಪ್ರಿಯರೇ. ಅದು ಇವತ್ತು ಇರ್ಬೋದು, ಈ ಗಳಿಗೆಯಲ್ಲಿ ಇರ್ಬೋದು. ನಾವು ಅದರ ಬಗ್ಗೆ ನಾವು ಏನು ಅದನ್ನು ಬಹಳ ಒಂದು ಏನು ಗಂಭೀರವಾಗಿ ತೆಗೆದುಕೊಳ್ಳಬೇಕಾದ ವಿಷಯ. ಅವರು ಬರಲಿಕ್ಕೆ ತಡ ಇದೆ. ಈ ವಾಕ್ಯ ಬರೆದು ಎಷ್ಟೋ ವರ್ಷ ಆಯಿತು. ಇದರ ಮೊದಲು ಕೂಡ ನಾವು ಕೇಳಿದ್ದೇವೆ, ಯೇಸು ಕ್ರಿಸ್ತರು ಬರುವವರಾದರೂ ಈ ವರ್ಷ ಖಂಡಿತ ಬರ್ತಾರೆ ಅಂತ. ಅದಲ್ಲ ಪ್ರಿಯರೇ, ನಾನು ಯೇಸು ಕ್ರಿಸ್ತರಲ್ಲಿ ಸಂಪೂರ್ಣವಾಗಿ ವಿಶ್ವಾಸ ಇಟ್ಟು ನಾನು ಸಿದ್ಧನಿದ್ದೇನೋ ಎಂಬುದು ಬಹಳ ಮುಖ್ಯ. ಅವರಲ್ಲಿ ನನ್ನ ವಿಶ್ವಾಸ ಆಳವಾಗಿದೆಯೋ ದೃಢವಾಗಿದೆಯೋ ಎಂಬುದು ಬಹಳ ಮುಖ್ಯ. ನಾನು ಅದನ್ನು ಒಂದು ಬಹಳ ಏನು ಕೂಡ ಅದರ ಬಗ್ಗೆ ಏನು ಕೂಡ ಏನು ನನಗೆ ಬಿದ್ದು ಹೋಗಲಿಲ್ಲ ಅಂತ ಆ ರೀತಿಯಲ್ಲಿ ನಾನು ಅದನ್ನು ಅನಿಸ್ಬೋದು, ಆ ರೀತಿಯಲ್ಲಿ ನಾನು ಎಣಿಸಬಾರದು. ಅವರ ಆಗಮನ ಸಮೀಪಿಸಿದೆ ಅಂದರೆ ಪ್ರತಿ ಕ್ಷಣಕ್ಕೂ ನಾನು ಅವರನ್ನು ಸ್ವಾಗತಿಸಲು ಸಿದ್ಧನಿದ್ದೇನೆ ಎಂಬುದಾಗಿ ನನಗೆ ಅನಿಸಬೇಕು. ಆದ್ದರಿಂದ ವಾಕ್ಯ ಹೇಳ್ತದೆ, ಪ್ರಭುವಿನ ಪುನರಾಗಮನ ಸಮೀಪಿಸಿದೆ, ಯಾವ ವಿಷಯದಲ್ಲೂ ಚಿಂತಿಸದೆ ನಿಮ್ಮ ಅಗತ್ಯಗಳಿಗಾಗಿ ದೇವರಲ್ಲಿ ಪ್ರಾರ್ಥಿಸಿರಿ. ಪ್ರಾರ್ಥಿಸುವಾಗಲೆಲ್ಲ ನಿಮ್ಮಲ್ಲಿ ಕೃತಜ್ಞತಾ ಭಾವ ಇರಲಿ. ಯಾಕೆಂದರೆ ದೇವರು ಯೇಸು ಕ್ರಿಸ್ತರ ಮುಖಾಂತರ ನಮಗೆಲ್ಲವನ್ನು ಅನುಗ್ರಹಿಸಿದ್ದಾರೆ. ಅದನ್ನು ಬೈಬಲಲ್ಲಿ ಬರೆದಾಗಿದೆ. ಆ ವಾಕ್ಯಗಳನ್ನು ನಾವು ಬಾಯಿಂದ ನಿವೇದಿಸಿ ದೇವರಿಗೆ ಸ್ತೋತ್ರ ಸಲ್ಲಿಸಬೇಕು. ಯೇಸುವೆ, ನಿಮ್ಮ ಗಾಯಗಳಿಂದ ನಮ್ಮನ್ನು ಗುಣಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಈ ರೀತಿಯ ಪ್ರಾರ್ಥನೆ ನಮ್ಮದು. ಯೇಸುವೆ, ನೀವು ಬಡವರಾಗಿ ನನ್ನನ್ನು ಶ್ರೀಮಂತಗೊಳಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಚಿಂತೆ ಮಾಡಲಿಕ್ಕಿಲ್ಲ.
ಅದೇ ರೀತಿ ಯೇಸುವೇ, ನೀವು ಶಾಪಗ್ರಸ್ತರಾಗಿ ನನ್ನನ್ನು ಧರ್ಮಶಾಸ್ತ್ರದಲ್ಲಿ ಲಿಖಿತವಾದ ಎಲ್ಲ ಶಾಪಗಳಿಂದ ಬಿಡುಗಡೆ ಕೊಟ್ಟದ್ದಕ್ಕಾಗಿ ನಿಮಗೆ ಸ್ತೋತ್ರ. ಈ ರೀತಿ ಪ್ರಿಯರೇ, ಪ್ರತಿಯೊಂದು ವಿಷಯವನ್ನು ಯೇಸುವೇ ನೀವು ಮರಣ ಹೊಂದಿ ನನಗೆ ಪಾಪಕ್ಷಮೆಯನ್ನು ಅದೇ ರೀತಿ ವಿಮೋಚನೆಯನ್ನು ನೀವು ದಯಪಾಲಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಈ ರೀತಿ ಪ್ರಿಯರೇ, ನಾವು ಪ್ರಾರ್ಥಿಸುವಾಗಲೆಲ್ಲ ಕೃತಜ್ಞತಾ ಮನೋಭಾವ ನಮ್ಮಲ್ಲಿ ಇರಬೇಕು. ಆವಾಗ ನಮಗೆ ಯಾವುದೇ ಚಿಂತೆ ಇಲ್ಲ. ನೋಡಿ, ಪಾಪಕ್ಷಮೆ ನಮಗೆ ಸಿಕ್ಕಿದೆ ಅಂತ ದೇವರಿಗೆ ಸ್ತೋತ್ರ ಸಲ್ಲಿಸ್ತೇವೆ ನಾವು. ವಿಮೋಚನೆ ಲಭಿಸಿದೆ ಅಂತ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇವೆ. ಯಾಕೆಂದರೆ ಲಭಿಸಿದೆ ಅಂತ ಬರೆದಿದೆ ಬೈಬಲಲ್ಲಿ. ಎಫೆಸದವರಿಗೆ ಬರೆದ ಪತ್ರ 1ನೇ ಅಧ್ಯಾಯ 7-8, ಅವರು ಬಡವರಾಗಿ ನಮ್ಮನ್ನು ಶ್ರೀಮಂತಗೊಳಿಸಿದರು ಅಂತ ಬರೆದಿದೆ. ನಮಗೆ ಚಿಂತೆ ಮಾಡಲಿಕ್ಕೆ ಏನಿದೆ? ಲೋಕದ ದೃಷ್ಟಿಯಲ್ಲಿ ನಾವು ಒಮ್ಮೆ ಬಡವರಂತ ಕಂಡರೂ ಕೂಡ ಅದನ್ನು ನಾವು ಲೆಕ್ಕಕ್ಕೆ ತೆಗೆದುಕೊಳ್ಳಬಾರದು. ನಾವು ಏನು ಹೇಳಬೇಕು? ಯೇಸು ಕ್ರಿಸ್ತರು ನನ್ನನ್ನು ಶ್ರೀಮಂತಗೊಳಿಸಿದ, ಅದನ್ನು ವಿಶ್ವಾಸಿಸಿ ನೀನು ನಿವೇದಿಸಿದಾಗ ಆ ವಾಕ್ಯ ನಿನ್ನಲ್ಲಿ ನೆರವೇರುವುದನ್ನು ನೀನು ಕಾಣ್ತಿ. 2ನೇ ಕೊರಿಂಥಿಯ 4:18 ಬರೆದಿದೆ, ಯೇಸು ಕ್ರಿಸ್ತರು ತಾವು ಬಡವರಾಗಿ ನಮ್ಮನ್ನು ಶ್ರೀಮಂತಗೊಳಿಸಿದರು. ಗಲಾತ್ಯದವರಿಗೆ ಬರೆದ ಪತ್ರ 3ನೇ ಅಧ್ಯಾಯ 13ನೇ ವಾಕ್ಯದಲ್ಲಿ ಬರೆದಿದೆ, ಯೇಸು ಕ್ರಿಸ್ತರು ನಮಗಾಗಿ ಶಾಪಗ್ರಸ್ತರಾಗಿ ನಮ್ಮನ್ನು ಧರ್ಮಶಾಸ್ತ್ರದಲ್ಲಿ ಲಿಖಿತವಾದ ಎಲ್ಲ ಶಾಪಗಳಿಂದ ಬಿಡುಗಡೆ ಕೊಟ್ಟರು. ಅದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸಬೇಕು. ಪ್ರಾರ್ಥನೆ ನಾವು ನಿರಂತರವಾಗಿ ಮಾಡಲೇಬೇಕು. ಯಾವ ರೀತಿ ಪ್ರಾರ್ಥನೆ? ಕೃತಜ್ಞತಾ ಪ್ರಾರ್ಥನೆ, ಕೊಟ್ಟದನ್ನು ಪುನಃ ಕೊಡಿ ಅಂತ ಹೇಳುವಂಥ ಪ್ರಾರ್ಥನೆ. ದೇವರು ಹೇಳ್ತಾರೆ, ನಾನು ಎಲ್ಲನೂ ನಿನಗೆ ಕೊಟ್ಟಿದ್ದೇನೆ, ಬೈಬಲಲ್ಲಿ ಲಿಖಿತವಾಗಿದೆ, ಅದು ನನ್ನ ವಾಕ್ಯ, ಸತ್ಯವಾದುದು. ಆ ವಾಕ್ಯದಿಂದಲೇ ನಾನು ನಿನ್ನಲ್ಲಿ ಮಾತನಾಡ್ತಾ ಇದ್ದೇನೆ, ಅದರಲ್ಲಿ ಬರೆದದ್ದನ್ನು ನೀನು ನಂಬು. ನಂಬುದಾದರೆ ಮತ್ತೆ ಯಾಕೆ ನೀನು ಕೊಟ್ಟಿದ್ದನ್ನು ಕೊಡು ಅಂತ ಕೇಳ್ತಾ ಇದ್ದೆ? ಆವಾಗ ನಮಗೆ ಇಲ್ಲಿ ಕೊಟ್ಟಿದ್ದನ್ನು ನಾನು ಅದನ್ನು ನಂಬಿ ಪ್ರಾರ್ಥಿಸುವಾಗ ನನ್ನಲ್ಲಿ ಚಿಂತೆ ಕೂಡ ಇಲ್ಲ, ಪ್ರಾರ್ಥನೆ ಕೂಡ ಅಲ್ಲಿ ಸರಿಯಾದ ರೀತಿಯಲ್ಲಿ ಇದ್ದುದನ್ನು ನಾನು ಕಾಣ್ತೇನೆ. ಆಗ ಏನಾಗ್ತದೆ ಪ್ರಿಯರೇ? ಆಗ ಮನುಷ್ಯ ಗ್ರಹಿಕೆಗೂ ಮೀರಿದ ದೈವ ಶಾಂತಿಯು ನಿಮ್ಮ ರನ್ಮನಗಳನ್ನು ಕ್ರಿಸ್ತ ಯೇಸುವಿನ ಅನ್ಯೋನ್ಯತೆಯಲ್ಲಿ ಸುರಕ್ಷಿತವಾಗಿ ಕಾಪಾಡುವುದು. ಯಾಕೆಂದರೆ ಆಗ ನಮ್ಮ ರನ್ಮನ, ನಮ್ಮ ಹೃದಯ, ನಮ್ಮ ಮನಸ್ಸು ಏನು ಅದು ಕ್ರಿಸ್ತ ಯೇಸುವಿನ ಅನ್ಯೋನ್ಯತೆಯಲ್ಲಿ ಸುರಕ್ಷಿತವಾಗಿ ಅದನ್ನು ನಮ್ಮ ಹೃದಯ ಮತ್ತು ಮನಸ್ಸನ್ನು ಕಾಪಾಡುವುದು. ಯಾವುದು? ನಾವು ಯಾವಾಗಲೂ ಕೃತಜ್ಞತಾ ಭಾವದಿಂದ ದೇವರಿಗೆ ಸ್ತೋತ್ರ ಸಲ್ಲಿಸ್ತಾ ಪ್ರಾರ್ಥನೆ ಮಾಡುವಾಗ ನಮಗೆ ಯಾವುದೇ ಚಿಂತೆ ಇಲ್ಲ. ಇಂಥ ಒಂದು ಏನು ಶಾಂತಿ ಸಮಾಧಾನ, ಆ ಸಮಯದಲ್ಲಿ ನಾವು ಅನುಭವ ಮಾಡುವಂತಹ ಶಾಂತಿ ಸಮಾಧಾನ ಆ ಮನುಷ್ಯ ಗ್ರಹಿಕೆಗೂ ಮೀರಿದ ಆ ದೈವ ಶಾಂತಿ ನಮ್ಮಲ್ಲಿ ಆಗ್ತದೆ. ನಮಗೆ ಶಾಂತಿ ಸಮಾಧಾನ, ಯಾಕೆಂದ್ರೆ ನನಗೆ ಯಾವುದೇ ಕೊರತೆ ಇಲ್ಲ, ದೇವರೆಲ್ಲವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ಆರೋಗ್ಯ ಕೊಟ್ಟಿದ್ದಾರೆ, ಶಾಪದಿಂದ ಬಿಡುಗಡೆ ಕೊಟ್ಟಿದ್ದಾರೆ, ಪಾಪದಿಂದ ಬಿಡುಗಡೆ ಕೊಟ್ಟಿದ್ದಾರೆ, ನಿತ್ಯ ನನಗೆ ವಿಮೋಚನೆ ಕೊಟ್ಟಿದ್ದಾರೆ, ಶ್ರೀಮಂತಗೊಳಿಸಿದ್ದಾರೆ, ಸಕಲ ವಿಧವಾದ ಆಧ್ಯಾತ್ಮಿಕ ಆಶೀರ್ವಾದಗಳಿಂದ ನನ್ನನ್ನು ತುಂಬಿದ್ದಾರೆ. ದೇವರು ನನ್ನನ್ನು ತನ್ನ ಯೇಸುಕ್ರಿಸ್ತರಲ್ಲಿ ವಿಶ್ವಾಸ ಇಡುವುದರ ಮುಖಾಂತರ ತನ್ನ ಮಗನಾಗಿ ನನ್ನನ್ನು, ಮಗಳಾಗಿ ನನ್ನನ್ನು ಸ್ವೀಕರಿಸಿದ್ದಾರೆ. ನನ್ನನ್ನು ಸ್ವರ್ಗೀಯ ಪ್ರಜೆಯನ್ನಾಗಿ, ಸ್ವರ್ಗೀಯ ನಾಗರಿಕನನ್ನಾಗಿ ನನ್ನನ್ನು ಮಾಡಿದ್ದಾರೆ.
ಈ ರೀತಿ ಪ್ರಿಯರೇ, ಅವರು ಮಾಡಿ ಮುಗಿಸಿದ ವಿಷಯಗಳು ಹೊಸ ಒಡಂಬಡಿಕೆಯಲ್ಲಿ ಪ್ರತ್ಯೇಕವಾಗಿ ಅವರು ಯಾವಾಗ ಶಿಲುಬೆಯಿಂದ ತಂದೆ ಎಲ್ಲವೂ ನೆರವೇರಿತು ಅಂತ ಹೇಳಿದ ಮೇಲೆ ಏನೆಲ್ಲ ಲಿಖಿತವಾಗಿದೆಯೋ ಅದೆಲ್ಲವನ್ನು ಇಲ್ಲಿ ಬೈಬಲ್ನಲ್ಲಿ ನಾವು ಓದುತ್ತಿರುವಾಗ ಆ ವಿಷಯಗಳಲ್ಲಿ ನಾವು ಆಳವಾದ ವಿಶ್ವಾಸವಿಟ್ಟು ಜೀವಿಸುವುದಾದರೆ ನಾವು ಭಾಗ್ಯವಂತ. ಹಳೆ ಒಡಂಬಡಿಕೆಯಲ್ಲಿ ಕೆಲವು ವಿಷಯಗಳು ತಂದೆ ನಮಗೆ ಕೊಡಿ, ದೇವರೇ ಕೊಡಿ ಅಂತ ವಿಷಯಗಳು ಇವೆ. ಆ ಹಳೆ ಒಡಂಬಡಿಕೆಯಲ್ಲಿ ಅವು ಸರಿಯಾಗಿವೆ. ಆದರೆ ಯೇಸು ಕ್ರಿಸ್ತರು ಯಾವಾಗ ಶಿಲುಬೆಯಿಂದ ತಂದೆ ಎಲ್ಲವೂ ನೆರವೇರಿತು ಅಂತ ಹೇಳಿದ್ರು, ಆವಾಗ ಎಲ್ಲವೂ ಮಾನವ ಕುಲದ ರಕ್ಷಣೆಗಾಗಿ ಏನೆಲ್ಲ ಅವಶ್ಯಕತೆ ಇತ್ತೋ ಅದೆಲ್ಲವನ್ನು ಯೇಸು ಕ್ರಿಸ್ತರು ಮಾಡಿ ಮುಗಿಸಿದ್ದಾರೆ. ಆದ್ದರಿಂದ ಪ್ರಿಯರೇ, ಆ ವಿಷಯಗಳನ್ನೇ ನಾವು ಧ್ಯಾನಿಸಿ, ಆ ವಿಷಯಗಳನ್ನೇ ಪ್ರಾರ್ಥಿಸಿ, ಆ ವಿಷಯಗಳಿಗಾಗಿ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸಿ ಜೀವಿಸುವುದಾದರೆ ನಾವು ನಮಗೆ ಆ ದೈವ ಶಾಂತಿ ನಮ್ಮಲ್ಲಿ ನೆಲೆಗೊಂಡು, ಇದು ಮನುಷ್ಯ ಗ್ರಹಿಕೆಗೂ ಮೀರಿದ ದೈವ ಶಾಂತಿ ನಮ್ಮಲ್ಲಿ ನೆಲೆಗೊಂಡು ನಾವು ಶಾಂತಿಯಿಂದ, ನೆಮ್ಮದಿಯಿಂದ, ಒಳ್ಳೆಯ ಆರೋಗ್ಯದಿಂದ ಜೀವಿಸುವವರು ಮಾತ್ರ ಅಲ್ಲ, ಪರರಿಗೂ ಅದನ್ನೇ ಹಂಚುವ ವ್ಯಕ್ತಿಗಳಾಗಿ ಇದನ್ನು ಯೇಸು ಕ್ರಿಸ್ತರ ಮುಖಾಂತರ ನಾನು ಪಡೆದದ್ದು ಅಂತ ನಾವು ಹೇಳುವಾಗ ಆತನಿಗೂ ಅವರಲ್ಲಿ ವಿಶ್ವಾಸಿಸಲು ಬಹಳ ಸುಲಭವಾಗುವುದು ಮಾತ್ರವಲ್ಲ, ಇವರೇ ನಿಜವಾದ ದೇವರೆಂಬುದನ್ನು ಆತನು ನಂಬುವುದರಲ್ಲಿ ಕೂಡ ಸಂಶಯವಿಲ್ಲ. ಈ ರೀತಿಯಲ್ಲಿ ಯೇಸು ಕ್ರಿಸ್ತರನ್ನು ವಿಶ್ವಾಸಿಸಿದ ನಾವು ಅವರ ಸುವಾರ್ತೆಯನ್ನು ಪರರಿಗೆ ಸಾರೋಣ. ಅದೇ ರೀತಿ ಯಾರಿಗೆ ಅವರ ಪರಿಚಯ ಇಲ್ಲವೋ ಅವರಿಗೆ ಎಲ್ಲರಿಗೂ ಯೇಸು ಕ್ರಿಸ್ತರು ಪುನರಾಗಮಿಸುವ ಕಾಲ ಬಹಳ ಸಮೀಪದಲ್ಲಿದೆ, ಬಹಳ ಸಮೀಪದಲ್ಲಿದೆ. ಇಂಥ ಸಂದರ್ಭದಲ್ಲಿ ನಾವು ಬಹಳ ಒಂದು ಉತ್ಸಾಹದಿಂದ ತುಂಬಿಕೊಂಡು ಈ ಒಂದು ಸುವಾರ್ತೆ ಸಾರುವ ಕೆಲಸವನ್ನು ಮಾಡಲು ಮುಂದುವರೆಯೋಣ. ತಂದೆ ದೇವರು, ಯೇಸು ಕ್ರಿಸ್ತರು, ಪವಿತ್ರಾತ್ಮರು ನಮ್ಮೊಡನೆ ಇದ್ದುಕೊಂಡು ನಮ್ಮನ್ನು ಪ್ರತಿಯೊಬ್ಬರನ್ನು ಹರಸಿ ಆಶೀರ್ವದಿಸಿ ಅವರ ಸುವಾರ್ತೆಯನ್ನು, ಶುಭ ಸಂದೇಶವನ್ನು ಸಾರಲು ನಮ್ಮನ್ನು ಆಶೀರ್ವದಿಸಿದಕ್ಕಾಗಿ ಅವರಿಗೆ ಸ್ತೋತ್ರ ವಂದನೆ ಸಲ್ಲಿಸೋಣ. ಆಮೇನ್.